paaru, ನೀನಿಲ್ಲೇ?
ಗೌಡ್ರ, ನೀವು ಇಲ್ಲೇ? ನಿಮಗೆ ಪರಿಚಯ ಏನ್ರಿ ಇವ್ರು?
ನನ್ನ ಹೆಂಡ್ತಿರಿಕ್ಕಿ.
ವಿಧಿ ಯಾರ್ಯಾರಂತಂದು ಎಲ್ಲೆಲ್ಲಿ ಜೋಡಿಸ್ತತನಪ್ಪ.
ನೀ ಮನೆ ಬಿಟ್ಟು ಬರೋ ಮುಂದ paaru, ನನ್ನ ನೆನಪಾಗಲೇ ಇಲ್ಲ ನಿನಗೆ.
ಅದು
ಇಷ್ಟನಾ ನನ್ನ ಮ್ಯಾಲೆ ನಿನಗೆ ಪ್ರೀತಿ? ಹಾಂ, ನಿನಗೆ ಆ ಮನ್ಯಾಗ ಕಷ್ಟ ಆಗಿತ್ತ ಅಂತೇಳಿ ಒಂದೇ ಒಂದು ಮಾತು ನನ್ನ ಮುಂದೆ ಹೇಳಿದ್ದೆ ಅಂದ್ರೆ ಒಂದು ನಿಮಿಷ ನಾ ಆ ಮನ್ಯಾಗ ಇರ್ತಿದ್ದಿಲ್ಲ. ನಾನು ನೀನು ಇಬ್ಬರು ಹೊರಗೆ ಬಂದು ಬಿಡ್ತಿದ್ವಲ್ಲ. ನನ್ನ ಬಿಟ್ಟು ನೀ ಹೆಂಗೆ ಬಂದು? ನನ್ನ ಮ್ಯಾಗ ಇಷ್ಟನ ನಿನಗೆ ಪ್ರೀತಿ?
ಅದು ಹಂಗಲ್ರಿ, ಅದು
ನನಗೆಲ್ಲ ಗೊತ್ತೈತಿ.
ಏ ತಮ್ಮ, ಊಟ ಮಾಡೋ ಕಣ್ಣೀರು ಹಾಕ್ಬಾರ್ದು, ಊಟ ಬಿಟ್ಟು ಹೇಳ್ಬಾರ್ದು, ಊಟ ಮಾಡ್ತಮ್ಮ.
ಗೌಡ್ಸೇನಾರ, ನೀವು ಮನೆ ಬಿಟ್ಟು ಬಂದಾಗಿಂದ ಗೌಡ್ರು ಹುಚ್ಚರ್ಗತೆ ಅಲ್ಯಾಕತ್ತಿ ಬಿಟ್ರು. ಹುಡುಕ್ಲಾರ್ದು ಊರಿಲ್ಲ ನೋಡ್ರಿ. ಚಂದಾಗ ಕಣ್ತುಂಬ ನಿದ್ದೆ ಮಾಡಿಲ್ಲ, ಹೊಟ್ಟೆ ತುಂಬ ಊಟ ಮಾಡಿಲ್ಲ ನೋಡ್ರಿ ಅವರು.
ದೇವ್ರ ಪವಾಡನ ಸಹಿ ಬಿಡು. ಅಲ್ಲ, ನನಗೆ ಬಂಡಿದು ನಗ ಮುರಿಬೇಕೆಲ್ಲಿ, ನಾ ಇವ್ರ ಬಂಡ್ಯಾಗ ಹತ್ತಿ ಬರ್ಬೇಕೆಲ್ಲಿ? ಇದು ದೈವ ಸಂಕಲ್ಪನ. ಇಬ್ರು ಗಂಡ ಹೆಂಡತಿನ ಕೂಡ್ಸಾಕ ನನ್ನ ಸೇತುವೆ ಮಾಡಿದ ಆ ದೇವ್ರು.
ಒಳ್ಳೆಯವ್ರಿಗೆ ಯಾವಾಗಲೂ ಒಳ್ಳೇದಾಗುತ್ತೆ ಅನ್ನೋದು ಇದಕ್ಕೆ. ಈಗ ಊಟ ಮಾಡಿ ಹೇಳ್ರಿ, ಹಿಂದೆಗಡೆ ಮಾತಾಡಕಂತ್ರಿ. ಒಂದು ಗುಡಿಯಾಗ ಮಕ್ಕೊಂದಿದ್ಲಪ್ಪ, ಚಂದಾಗ ಊಟನೂ ಮಾಡಿದ್ಲು ಏನಿಲ್ಲೋ ಯಾರಿಗೆ ಗೊತ್ತಪ್ಪ. ಪಾಪ ಭಾಳ ಒದ್ದಾಡಕತ್ತಿದ್ಲ. ನಾನ ನೋಡಿ ಕರ್ಕೊಂಬಂದೆ. ಏನೇನಾಯ್ತು ಏನು ಕತಿನೋ ದೇವ್ರಿಗೆ ಗೊತ್ತು.
ಆದ್ರೂ ನೀ ಭಾಳ ದೊಡ್ಡ ತಪ್ಪು ಮಾಡಿದ್ದಿ paaru.
ಇಲ್ರಿ, ಅದು ಅದು ನನ್ನಿಂದ ನಿಮಗೆ ಕಷ್ಟ ಆಗ್ಬಾರ್ದು ಅಂತೇಳಿ ನಾ ಮನೆ ಬಿಟ್ಟು ಬಂದೆ.
ನಾ ಯಾವತ್ತಾದ್ರೂ ಹೇಳಿದ್ನೇನ ನನಗೆ ಕಷ್ಟ ಆಗುತ್ತಂತೇಳಿ? ನನ್ನ ಜೀವನ ನೀನು, ನಿನ್ನ ನಾ ಹೆಂಗೆ ಬಿಟ್ಟಿರ್ತೇನೆ ಅಂತೇಳಿ ಒಂದು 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 ನಿಮಿಷ ಯೋಚನೆ ಮಾಡಲಿಲ್ಲಲ್ಲ ನೀನು. ಅವನ ಮಾತಿಗೆ ಮನಸ್ಸು ನೋಸ್ಕೊಂಡು ಮನೆ ಬಿಟ್ಟು ಬಂದಿ ಅನ್ನೋದು ನನಗೆ ಹಿಂದೆಗಡೆ ಗೊತ್ತಾತು. ಇನ್ನು ಯಾವ ಮನಿ ಬೇಡ, ಆಸ್ತಿ ಬೇಡ, ಹೊಲ ಬೇಡ, ಯಾವುದು ಬೇಡ ನನಗೆ. ನೀನು ಬೇಕಿದ್ರೆ ಸಾಕು. ನೀನ ನನ್ನ ಪ್ರಪಂಚ, ನೀನ ನನ್ನ ಜಗತ್ತು.
ಯಾರೋ ಏನೋ ಅಂತಾರಂತೇಳಿ ಇಂಥ ಬಂಗಾರದಂಥ ಗಂಡನ್ ಬಿಟ್ಟು ಬಂದಿದ್ದೇವ ನೋಡ. ಆ ದೇವರಿಗೂ ನಿಮ್ಮಿಬ್ರು ದೂರ ಇರೋದು ಇಷ್ಟ ಇಲ್ಲ, ಅದಕ್ಕೆ ನಿಮ್ಮಿಬ್ರು ಈ ಥರದಿಂದ ಒಂದು ಮಾಡ್ಯಾನ.
ಹೌದ್ರಿ ಅವರ, ಇದು ಮಾತ್ರ ಕರೀನ ರೀ. ನನಗೆ ಇವತ್ತು ಗುಂಡಿಗೆ ಮುಳುಗಿತ್ತು ನೋಡ್ರಿ. ದೇವ್ರು ಅದಾನಂದ್ರೆ ಅದಾನ ಅಷ್ಟ. ನಿಜವಾದ ಪ್ರೀತಿನ ಆ ದೇವ್ರು ಯಾವತ್ತೂ ಒಂದು ಮಾಡ್ತಾನ ಅನ್ನೋದಕ್ಕೆ ನಮ್ಮ ಗೌಡ್ರು ಗೌಡ್ ಶಾನಿನ ಒಂದು ಉದಾಹರಣೆ ನೋಡ್ರಿ.
ಕಳ್ಳ ಸಂಬಂಧ ತಾಳಿ ಸಂಬಂಧ ಅದು ಹಂಗ, ಅದು ನಾವು ಬಿಟ್ಟೇನೆ ಅಂದ್ರೂ ಬಿಡಂಗಿಲ್ಲ ಆ ಬಂಧ.
ಅಯ್ಯ ಅವರ ನಮ್ಮ ಪಾರ್ವತಿ ಗಂಡನ್ರಿ ಇವ. ಅವನ ಲಕ್ಷ್ಮಕ್ಕ ಅವ್ರ ಅತ್ತೇನ ಬಾಯಿ ಬಂದಂಗ ಮಾತಾಡಿದ್ಲಂತ, ಅದಕ್ಕೆ ಮನ್ಸಿಗೆ ತಗೊಂಡು ಹುಡುಗಿ ಮನಿ ಬಿಟ್ಟು ಬಂದತ್ ನೋಡು. ಸುದ್ದ ತಗೋ, ನೀ ಅತ್ತಂಗ್ ಮಾಡ ನಾ ಸತ್ತಂಗ್ ಮಾಡ ಅಂತೇಳಿ ಚಂದಾಗ ನಾಟಕ ಮಾಡಕತ್ತೀರಿ ಆ ಗಂಡ ಹೆಂಡತಿ. ಏನು ಹೇಳಾಕತ್ತೀರಿ ನೀವು? ನೀವು ಕಾಡ್ರ ಅನ್ನೋದು ಗೊತ್ತೈತಾ? ನೀನು ಮುಂದಕ್ಕೆ ನಡಿ ಅಂತೇಳಿ ಹೆಂಡತಿನ ಮುಂದಕ್ಕೆ ಕಳ್ಸೇನ. ಈಕೆ ಎಲ್ಲ ನಮ್ಮ ಮನೆ ಹಾಲ್ಚಾಲ್ ಎಲ್ಲ ನೋಡ್ಕೊಂಡಾಳ. ಮತ್ತ ಇವ್ರಿಬ್ರು ಹಿಂದಿಂದ ಬಂದಾರ, ಇವ್ರಿಂದ ತುಡು ಮಾಡ್ಕೊಂಡು ಹೋಗಾರ ಇವರು.
ದರೋಡೆ ಕೊಡ್ರಿ ಅಂತ ಯಾರಿಗೆ ಅನ್ನಕತ್ತೀರಿ ನೀವು?
ನಿಮ್ಗ ಮತ್ತೆ ಇನ್ಯಾರಿಗೂ ಅಲ್ಲ, ನನಗೆಲ್ಲ ಗೊತ್ತಾಗತ್ತ. ಹಾಂ ರೀ, ಇವ್ರನ್ನ ಒಂದು ಕೋಣೆ ಹಾಕಿ ಕೂಡಾಕ್ರಿ.
ಏ, ಏನಂತ ಮಾತಾಡ್ತೀಯ? ಅವ್ರೇನ್ ಕಳ್ರನ? ನೋಡಕ್ ಕಳ್ರಗತಿ ಕಾಂತಾರ ನಿನಗ? ಏ ಹುಚ್ಚಬರಿಗಿ.
ಏನಂತ ಮಾತಾಡ್ತೀರಿ ನೀವು? ಹಾಂ, ಯಾರಿಗೆ ಕಳ್ರು? ನಮ್ಮ ಗೌಡ್ರು ಇಡೀ 10 ಹಳ್ಳಿಗೆ ಜಮೀನ್ದಾರವ್ರು, ಅಂಥವ್ರಿಗೆ ನೀವು ಕಳ್ರ ಅನ್ನಕತ್ತೀರ?
ಅಯ್ಯಯ್ಯಯ್ಯ, ಜಮೀನ್ದಾರ್ ಅಂತ ಜಮೀನ್ದಾರ್, ಅಟ್ಟು ಜಮೀನ್ದಾರ್ ಕಿತ್ತಂದ್ರ ನೀವ್ಯಾಕ ಹಿಂಗತಿ ಅಲ್ಲಿ ಮಾರಿಗತಿ ಅಡ್ಡಾಡ್ತಿದ್ರೆ ಯಪ್ಪ? ಕಂಡೇನ ಬಾಯಿ ನಾಟಕನ.
ಭೀಮನಗೌಡ್ರು ಎರಡನೇ ಮಗ ರೀ. ಯಾರನ್ನ ಕೇಳ್ತೀರಿ ಕೇಳಿ ಹೋಗ್ರಿ. ಅವ್ರದ ಆಸ್ತಿ ಕೊಳೆಯಾಕತ್ತತಿ, ಅಂಥದ್ರಾಗ ಸಿಳಿ ಮಳಿ ನಿಮ್ಮ ಆಸ್ತಿಗೆ ಆಸೆ ಪಡ್ತಾರ ಇವ್ರು? ಸುಮ್ಮಿರ್ಲೇ ರಂಗ.
ಓ, ಜಮೀನ್ದಾರ ಭೀಮನ್ಗೌಡ್ರ ಮಗ ನೀವ ಅನ್ರಿ? ನನಗ ಗೊತ್ತಾಗ್ಲಿಲ್ರಿ.
ನಿಮ್ಮ ಅಪ್ಪರ ಹೆಸರು ಕೇಳೇನ್ರಿ, ಆದ್ರ ನೋಡಿಲ್ರಿ ನಾನು. ನಿಮ್ಮ ಮನೆತನ ಬಗ್ಗೆ ಭಾಳ ಕೇಳೇನ್ರಿ ನಾನು. ಇವತ್ತ ನಮ್ಮ ಪುಣ್ಯ ನೋಡ್ರಿ, ನಿಮ್ಮನ್ನ ನೋಡು ಭಾಗ್ಯ ಸಿಕ್ತ. ಆ ಅಂತ ದೊಡ್ಡ ಮನಿ ಸೊಸಿ ನನ್ನ ಮನೆಗೆ ಇದ್ಲ. ಯವ್ವ ತಾಯಿ, ನಿನ್ನ ಹತ್ರ ಒಂದು ಇಟ್ಟು ಸೊಕ್ಕಿಲ್ಲ ಯವ್ವ, ಅಂತ ದೊಡ್ಡ ಮನಿ ಸೊಸಿಯಾಗಿ ಏನೂ ಇಲ್ಲಾರ್ದ ಗತಿ ಇದ್ದಿಲ್ಲವ್ವ ತಾಯಿ ನೀನು. ಎಂಥ ದೊಡ್ಡ ಗುಣದಾಕಿರ್ಬೇಕವ್ವ ನೀನು. ಅವ್ರ ಕಾಗಕ್ಕ ಗುಬ್ಬಕ್ಕನ್ ಕತಿ ಹೇಳಾಕತ್ತಾರ, ಇವ್ರು ಕೇಳಾಕತ್ತಾರ. ಅಷ್ಟು ದೊಡ್ಡ ಶ್ರೀಮಂತರ ಸೊಸಿ ಈ ಕ್ಯಾಕ ಮನಿ ಬಿಟ್ಟು ಬರ್ತಿದ್ಲು? ಅಯ್ಯಯ್ಯ, ಕತಿ ಕಟ್ಟಿ ಹೇಳಾಕತ್ತಾರ ಅವರು.
ನಾವೇನು ಕತ್ತಿ ಕಟ್ಟಿ ಹೇಳಾಕತ್ತಿಲ್ಲ ನೋಡ್ರಿ. ಸಮಯ ಸಂದರ್ಭ ನಮ್ಮನ್ನು ಈ ಪರಿಸ್ಥಿತಿಯಾಗ ತಂದು ನಿಂದಿರ್ಸೈತಿ.
ವೈನಿ ಸುಮ್ಮಿರು, ತೀರಾ ಅವ್ರ ಮಕ ನೋಡಿದ್ರೆ ಗೊತ್ತಾಗಂಗಿಲ್ಲ ನಾ ಏನಂತ ಮಾತಾಡ್ತೀವ. ಸುಮ್ಮಿರು, ಹಿಂದ ಮುಂದೆ ತಿಳ್ಕೊಲಾರ್ದ ಹಂಗತಿ ಮಾತಾಡಬಾರ್ದು. ಒಬ್ಬರ ಬಗ್ಗೆ ಏನು ತಿಳ್ಕೊಲಾರ್ದ ಅದು ಹೆಂಗ ಅವ್ರ ಬಗ್ಗೆ ಬಾಯಿ ಬಂದಂಗ ಮಾತಾಡ್ತೀನಿ ನೀನು?
ಎಲ್ಲ ಬಿಲ್ಲ ನಾಲಿಗೆ ಅಂತೇಳಿ ಮಾತಾಡ್ತತ್ರಿ ಗೌಡ್ರ, ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡ್ರಿ.
ಪಾರ್ವತಿ, ನೀ ಇಟ್ಟು ತಿಳುವಳಿಕಿದ್ದಾಕಿ ಅದೀವ. ಆತಿ ಏನಾರ ಅಂದ್ರ ಅದನ್ನ ಮನ್ಸಿಗೆ ತಗೊಂಡು ಮನಿ ಬಿಟ್ಟು ಬರ್ತಾರ ನಾ ಹುಚ್ಚಿ.
ನಾವಿಬ್ಬರು ಪ್ರೀತಿ ಮಾಡಿ ಲಗ್ನ ಆಗೀವ್ರಿ. ಲಗ್ನ ಆಗಿವಿ ಅನ್ನಕ ನಾನು ಆಕಿನ ಲಗ್ನ ಆಗೀನಿ ರೀ. ಆಕೇನ ನನ್ನ ಆಸ್ತಿ ಅಂತಸ್ತು ನೋಡಿ ಬಂದಿಲ್ಲ. ಸಮಯ ಸಂದರ್ಭ ಹಂಗತಿ ಬಂತು ರೀ. ಆಕೆ ತಾಳಿ ಕಟ್ಟುವಂಥ ಪ್ರಸಂಗ ಬಂತು, ತಾಳಿ ಕಟ್ಟಿದೆ. ನಮ್ಮ ಮನ್ಯಾಗ ನಮ್ಮಿಬ್ಬರು ಪ್ರೀತಿನ ಒಪ್ಕೊಲಿಲ್ಲ, ನಮ್ಮಿಬ್ಬರು ಲಗ್ನ ಒಪ್ಕೊಲಿಲ್ಲ. ನಾವು ಎಷ್ಟೋ ದಿನ ಮನೆಯಿಂದ ದೂರ ಇದ್ವಿ. ಹಿಂದೆಗಡೆ ನಮ್ಮ ಅಪ್ಪರಿಗೆ ಆರ್ತಾಗಿ ನಮ್ಮ ಅಪ್ಪಾರ ಮನೆಗೆ ಕರ್ಕೊಂಡು ಹೋದರು. ಆದ್ರೆ ನಮ್ಮ ತಾಯಿಯವ್ರಿಗೆ ನಮ್ಮ ಪಾರುನ ಮ್ಯಾಗ ಯಾವಾಗಲೂ ಅಸಮಾಧಾನ. ಆಕೆ ಕೀಳು ಜಾತಿ ಆಕೆ ಅಂಥೇಳಿ ಭಾಳ ಅಸಮಾಧಾನ ಪಟ್ಕೋತಿದ್ರಿ. ಆಕೆಗೆ ಹೊಳ ಮಳ ಹೊಳ ಮಳ ತೀತಿದ ಮಾತಾಡ್ತಿದ್ರು. ಹೀಗಾಗಿ ಆಕೆಗೆ ತ್ರಾಸು ಮಾಡ್ಕೊಂಡು ಮನೆ ಬಿಟ್ಟು ಬಂದಾಳಂತ ಅನಿಸ್ತೈತೆ ರೀ.
ಅಯ್ಯೋ ಯಪ್ಪ, ಯಾ ಜಾತಿ ಯಾ ಕುಲನ ಯಪ್ಪ, ಎಲ್ಲ ಮಾನವ ಜಾತಿ ಒಂದ ಅಂತೇಳಿ ಯಾಕೆ ತಿಳ್ಕೊಬಾರ್ದಪ್ಪ. ಅಯ್ಯ ಅದ್ಯಂಗ ಮತ್ತೆ ಅಷ್ಟು ದೊಡ್ಡ ಮನೆ ತಂದವರು ಅದ್ಯಂಗ ಒಪ್ಕೊಂತಾರ? ನೀನು ಹಂಗ ಮಾತಾಡ್ತೀಯಲ್ಲ. ಅವ್ರ ಗೌಡ ಶನಿಯರು ಬರೋಬ್ಬರಿ ಮಾಡ್ಯಾರು ಅಲ್ಲ, ಮತ್ತು ಅವ್ರಿಗೂ ಹೊಟ್ಟೆ ಉರಿಯಂಗಿಲ್ಲನ? ಕುಲ ಗೋತ್ರ ಗೊತ್ತಿಲ್ಲಾರ್ದ ಅವ್ರನ್ನ ಮನ್ಯಾಗೆಲ್ಲ ಅಡ್ಡಾಡ್ಕೊಂಡು ಅಂದ್ರೆ ಹೆಂಗೆ ಆಗ್ಬಾರ್ದು ಅವ್ರಿಗೆ?
ಏ ಬಾಯಿ ಮುಚ್ಕೊಂಡ್ ಕುಂದಿರ್ತೀಯನ? ಏನ್ ಹಂಗ ಎಬ್ಬಿಸಿ ಬಿಟ್ಟಿಯಲ್ಲ? ಎಲ್ಲಿ ಬಿಲ್ ನಾಲಿಗೆ ಅಂತೇಳಿ ವಟ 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 ಹಿಂದ್ ಗೊತ್ತಿರಂಗಿಲ್ಲ ಮುಂದ್ ಗೊತ್ತಿರಂಗಿಲ್ಲ, ಏನಂತ ಮಾತಾಡ್ತಿ? ಹೋಗ್ ಒಳಗ ದಗದಿತ್ತಂದ್ರ ಏನಾರ ದಗದ ಮಾಡಿ ಹೋಗ್. ಬಾಯಿ ಬಿಟ್ಲ ಅಂದ್ರ ಬರೀ ಕೆಟ್ಟದ್ದ ಮಾತಾಡ್ತಾಳ. ಒಂದ್ ದಿನನೂ ನಿನ್ನ ಬಾಯಾಗ ಚಲೋದು ಬರಂಗೇ ಇಲ್ಲಲ್ಲ.
ಹೋಲ್ ಬಿಡ್ರಿ ಹಿರಿಯರು.
ಏ ಇಲ್ರಿ, ಸುಮ್ಮನೆ ಒಬ್ರ ಬಗ್ಗೆ ತಿಳ್ಕೊಲಾರ್ದ ಹಿಂದ ಮುಂದ ಗೊತ್ತಿಲ್ಲಾರ್ದ ಹಂಗ ಮಾತಾಡಿ ಬಿಡ್ತಾಳ. ಹಂಗೆಲ್ಲ ಮಾತಾಡಬಾರ್ದ್ರಿ.
paaru, ನಾಳೆ ಬೆಳಗ್ಗೆ ಎದ್ದ ತಕ್ಷಣ ನಮ್ಮ ಊರಿಗೆ ಹೋಗೋಣ ನಡಿ.
ನಾ ಬರಂಗಿಲ್ರಿ, ನೀವು ಹೋರಿ.
ನಿನ್ನ ಬಿಟ್ಟು ನಾ ಹೆಂಗಿರ್ತೀನಿ? ಒಮ್ಮೆ ಯೋಚನೆ ಮಾಡಿ ಏನ? ಬೇಡ, ನಮ್ಮ ಮನ್ಯಾಗ ಇರೋದು ಬೇಡ ಆತ, ನಾವು ಬ್ಯಾರೇನ ಇರೋಣ.
ನಿಮ್ಗೆ ಅವೆಲ್ಲ ಗೊತ್ತಾಗಂಗಿಲ್ಲ. ಈಗ ನಾನು ಈ ಚುಚ್ಚು ಮಾತು ಮಾತಾಡ್ಸ್ಕೊಂತೀನಿ, ನಾಳೆ ನನ್ನ ಮಕ್ಕಳು ಹುಟ್ಟಿರ್ತಾವಲ್ರಿ, ಅಕ್ಕು ಈ ಸಮಾಜ ಹಿಂಗೆ ಚುಚ್ಚು ಮಾತಾಡ್ತತೆ ನೋಡು, ಬ್ಯಾರೆ ಜಾತಿ ಆಕಿ ಮಕ್ಕಳು ಹಿಂಗ ಹಂಗಾತು ಅಂತೇಳಿ ಮಾತಾಡ್ತಾರ. ಮುಂದೆ ಮಕ್ಕಳ ಮನಸ್ಸಿನ ಮ್ಯಾಗ ಪರಿಣಾಮ ಬೀರಂಗಿಲ್ಲನ? ಒಲ್ರಿ, ನಾ ಎಲ್ಲಿ ಬರಂಗಿಲ್ಲ, ನನ್ನ ದಾರಿ ನಾ ಕಂಡ್ಕೊಂತೀನಿ, ನೀವು ಹೋಗ್ಬಿಡ್ರಿ.
ಆತು ತಗೋ, ನಿನಗೆ ನಾನು ಕೂಡು ಬಾಳೆ ಮಾಡೋಕೆ ಇಷ್ಟ ಇಲ್ಲ ಅಂತಂದ್ರೆ ಬೇಡ, ನಾನು ಈ ಭೂಮಿ ಬಿಟ್ಟು ಹೋಗ್ಬಿಡ್ತೀನಿ.
ಯಾಕೆ ಹಿಂಗತಿ ಮಾತಾಡ್ತೀರಿ? ದಮ್ಮ ಅಂತೀನಿ, ನಮ್ಮ ಹಿಂಗತಿ ಮಾತಾಡಕ್ಕೆ ಹೋಗ್ಬೇಡ್ರಿ. ನನ್ನ ಕನಸು ಮನಸ್ಸಿನಾಗು ಯಾವತ್ತೂ ನಾನು ನಿಮಗೆ ಕೇಳ ಬಯಸಂಗಿಲ್ಲ, ಅಂತಂದ್ರಾಗ ಇಂಥ ದೊಡ್ಡ ಮಾತು ಅನ್ನಕ್ಕೆ ಹೋಗ್ಬೇಡ್ರಿ.
ಮತ್ತಿನ್ನೇನು, ನಾನು ನಿನಗೆ ಹೇಳೇನಿಲ್ಲ, ಆತ ಆ ಊರ ಬಿಟ್ಬಿಡುನು. ಹಾಂ, ಇಲ್ಲೇ ಎಲ್ಲರ ಸುತ್ತಮುತ್ತ ಹಳ್ಳಿಯಾಗಿದ್ಬಿಡು ಆತ. ನಮ್ಮ ಕಣ್ಣಿಗೆ ಯಾರೂ ನಮ್ಮ ಮಂದಿ ಮಕ್ಳು ಕಂಡಿರ್ಬಾರ್ದು, ಹಂಗತಿ ಹೋಗ್ಬಿಡು ನಾವು.
ಏಯಪ್ಪ, ಅಲ್ಲಿ ಇಲ್ಲೇ ಯಾಕೆ ಹೋಗ್ತೀರಿಯಪ್ಪ? ಗಂಡ ಹೆಂಡತಿ ತಣ್ಣಗೆ ನನ್ನ ಮನೆಯಾಗಿರ್ರಿ. ಪಾರ್ವತಿ ನನ್ನ ಮಗಳ ಸಮಾನ. ಹಾಂ, ಆಕೆ ಮಗಳಾಗಿಂದ ನೀ ನನಗೆ ಅಳಿಯ ಇದ್ದಂಗಪ್ಪ, ಇಬ್ರು ಇಲ್ಲೇ ಇದ್ದು ಬಿಡ್ರಿ. ಸುದ್ದಾತ್ ತಗೋ. ನನಗೆ ಪಾರ್ವತಿ ಕಂಡ್ರ ಅದೇನೋ ಒಂಥರ, ನಾನು ಕಳ್ಕೊಂಡಿರೋ ಮಗಳು ಹೊಳ ಸಿಕ್ಕಾಳನ ಅನ್ನೋ ಸಮಾಧಾನ. ನೀವು ಎಲ್ಲಿ ಹೋಗಕ್ಕೆ ಹೋಗ್ಬೇಡ್ರಿ, ಇಲ್ಲೇ ಇರ್ರಿಯಪ್ಪ. ಬ್ಯಾಡ್ರಿ ಅವರ, ನಿಮಗೆ ತ್ರಾಸ ಕೊಟ್ಕೊಂಡು ನಮ್ಗೆ ಇರಾಕ ಇಷ್ಟ ಇಲ್ರಿ, ನಾನು ಹೋಗ್ಬಿಡ್ತೀನಿ ರೀ, ನನ್ನಿಂದ ಎಲ್ಲರಿಗೆ ತ್ರಾಸು.
ಇನ್ನೊಂದು ಮಾತು ಮಾತಾಡಿದೆ ಅಂದ್ರೆ ನೋಡ, ತ್ರಾಸು ಗೀಸು ಅನ್ನಕ್ಕೆ ಹೋಗ್ಬೇಡ. ನೀ ನನ್ನ ಪ್ರಾಣ ಅಷ್ಟ.
ಅಲ್ಲ, ಈಕಿನ ಕೀಳು ಜಾತಿಕಂತ ಆಕಿನ ಮನ್ಯಾಗೆಲ್ಲ ಇಟ್ಕೊಳದ ಇವು ಮನೆ ತುಂಬ ಅಡ್ಡಾಡಿದ್ಲೇವ ಯವ್ವ, ದೇವ್ರ ಒಲ್ಲೆವ ಯವ್ವ. ಇನ್ನು ಗಂಗಾಜಲ ಎಲ್ಲ ಸಿಂಪಡಿಸ್ಬೇಕು. ತೋ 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 ಒಲ್ಲೆವ ಯವ್ವ. ಇಂಥ ಕೀಳು ಮಟ್ಟದ ಜನನ ಮನ್ಯಾಗ ಇಟ್ಕೊಂಡಿದ್ವಿ ನಾವು ಯವ್ವ. ಹೋಗ್ಲಿ ಬಿಡಿ ಯವ್ವ. ಅಲ್ಲ, ನೀ ಇಂಥ ಮನ್ಯಾಗ ಇಟ್ಕೊಳದ ವೈನಿ, ಇನ್ನೊಮ್ಮೆ ಕೀಳು ಜಾತಿ ಅಂತೇಳಿ ನೀನು ಬಾಯ ಬಂತಂದ್ರೆ ನೋಡು ಮತ್ತೆ ಇದನ್ನ ಇಲ್ಲಿಗೆ ಮುಗಿಸ್ಬಿಡು.
ನನ್ನ ಸಂಬಂಧ ನೀವು ಮನ್ಯಾಗೆಲ್ಲ ಕಿತ್ತಾಡೋದು ನಮ್ಗೆ ಇಷ್ಟ ಇಲ್ಲ. ನನ್ನ ಹೆಂಡತಿ ಕರ್ಕೊಂಡು ನಾನು ಬೆಳಗ್ಗೆದ್ದು ಹೋಗ್ಬಿಡ್ತೀನಿ ರೀ.
ಆತಪ್ಪ, ಓಕೆ. ನನ್ನವ್ರಿಗೆ ನಾನು ಏನು ಒತ್ತಾಯ ಮಾಡಂಗಿಲ್ಲ. ಆದ್ರೆ ಇನ್ನೊಂದು 8-10 ದಿನ ಇಲ್ಲಿ ಇರ್ರಿಪ್ಪ, ನಿಮ್ಮ ಕೈ ಮುಗಿತೀನಿ.
ನೀವು ಹಿರಿಯರಾಗಿ ಕೈ ಮುಗಿದು ಬಾರ್ದ್ರಿ, ನಮಗೆ ಶ್ರೇಯಸ್ಸಲ್ಲ.
ಅಲ್ಲ, ಆ ಬ್ಯಾರೆ ಊರಾಗ ಇರೋದಕ್ಕಿನ್ನ ಈ ಇಲ್ಲೇ ನಮ್ಮ ಊರಾಗ ಇದ್ದು ಬಿಟ್ರೆ ಆಗುತ್ತಲ್ಲ. ಇಲ್ಲಿ ಯಾರು ನೋಡಾಕು ಬರಂಗಿಲ್ಲ, ಇಟ್ಟು ದೂರ ಯಾರು ಬರ್ತಾರ? ನಿಮ್ಮನ್ನ ಯಾರು ಗುರ್ತನ್ನು ಹಿಡಿಯಂಗಿಲ್ಲ. ಸುಮ್ಮನೆ ತನ್ನಾಗ ಇಲ್ಲೇ ಇದ್ದು ಬಿಡ್ರಲ್ಲ. ಹೇಗಾದ್ರು ನಮ್ದಿಲ್ಲೇ ಒಂದು ಮನಿ ಐತಿ, ಆ ಮನ್ಯಾಗ ನೀವೇ ಇದ್ದು ಬಿಡ್ರಿ ಗೌಡ್ರ.
ಹ್ಞೂ ಹೌದಾ, ಆಟ ಮಾಡಿಬಿಡ್ರಿಯಪ್ಪ. ನನಗೂ ಆ ಪಾರ್ವತಿನ ದಿನ ನೋಡ್ದಂಗಾಗತ್ತ, ಆಟ ಮಾಡಿಬಿಡ್ರಿ.
paaru, ನೀ ಹೆಂಗಂತಿ ಹಂಗೆ ಹೆಂಗೆ ಮಾಡೋನು?
ನೀವು ಸುಖ ಸುಪ್ಪತ್ತಿಗೆ ಮ್ಯಾಗ ಬೆಳೆದವರು, ನಾನು ಕೂಡ ನೀವು ಇದ್ದು ಕಷ್ಟ ಅನುಭವಿಸೋದು ನನಗಿಷ್ಟ ಇಲ್ಲ ರೀ. ನೀವು ಹೋಗ್ಬಿಡ್ರಿ ಹೊಳ್ಳಿ.
ನೋಡ, ನಿನ್ನ ಬಿಟ್ಟು ನಾ ಎಲ್ಲಿ ಹೋಗಂಗಿಲ್ಲ. ಕಷ್ಟ ಆಗಲಿ ಸುಖ ಆಗಲಿ ನಾನು ನಿನ್ನ ಕೂಡ ಇರ್ತೀನಿ. ನಾವಿಲ್ಲೇ ಇದ್ದು ಬಿಡೋಣ. ಹೆಂಗಾದರೂ ಮನೆ ಕೊಡ್ತಾರಂತ, ಹಾಂ, ಇಲ್ಲೇ ಬಾಡಿಗೆ ಕೊಟ್ಕೊಂಡು ಇಲ್ಲೇ ಇದ್ದು ಬಿಡೋಣ. ಎಲ್ಲರಿಂದ ದೂರಾಗಿದ್ರೆ ನಮಗೂ ಕ್ಷೇಮ, ಅವ್ರಿಗೂ ಕ್ಷೇಮ ಅಲ್ಲ. ರಂಗ, ನಾಳೆ ನೀನು ಹೋಗ್ಬಿಡು. ಮತ್ತು ನಿನ್ನ ಸಂಸಾರ ಎಲ್ಲ ಬಿಟ್ಟು ಬಂದಿಯಪ್ಪ, ನೀವು ಹೋಗ್ಬಿಡು. ನಿಮ್ಮನ್ನು ಬಿಟ್ಟು ನಾ ಹೆಂಗೆ ಇರೋಕ್ಕಾಗತ್ತೆ ಹೇಳ್ರಿ ನೋಡುನು. ನಡ್ರಿ ಗೌಡ್ರ, ನಮ್ಮ ಊರಿಗೆ ಹೋಗೋಣ. ಅದು ಏನಾಗುತ್ತಾ ಆಗೋಲ್ದಕ್ಕ ನಡ್ರಿ, ನಮ್ಮ ಊರಾಗಿರಕ್ಕೆ ನಡ್ರಿ ಅನ್ನೋರು ಅಂತಿರ್ತಾರೆ. ನಿನಗೆ ಅದೆಲ್ಲ ತಿಳಿಯಂಗಿಲ್ಲ, ಸುಮ್ಮನೆ ಹೋಗಿ ನೀನು. ನಾನು ನಿಮ್ಮ ಅಕ್ಕ ಒಂದೇ ಒಂದು ದಿನ ನೋಡಲಿಲ್ಲ ಅಂದ್ರೆ ನನಗೆ ಸಮಾಧಾನ ಆಗಂಗಿಲ್ಲ ರೀ ಗೌಡ್ರ. ನಾನು ರೇಣಿ ಕರ್ಕೊಂಬಂದು ಇದೋ ಊರಾಗಿದ್ದು ಬಿಡ್ತೀನಿ, ನಿಮ್ಮನ್ನು ಬಿಟ್ಟಿರೋಕೆ ಆಗಂಗಿಲ್ಲ ರೀ. ಹುಚ್ಚ, ನಿನಗೇನು ತಿಳಿಯುತ್ತ ಅಲ್ಲೇ ಇರು. ನಿನಗೇನಾರ ನಮ್ಮ ಜೀವನ ನೆನೆಸ್ತಂದ್ರೆ ಬರೋದು ಹೋಗೋದು ಮಾಡು ಆತ. ನಾವು ಇಲ್ಲಿದ್ದೀವಿ ಅಂತೇಳಿ ಯಾರ ಮುಂದೆ ಮಿಸ್ಕಕ್ಕೆ ಹೋಗಬೇಡ. ಮುಂಜಾನೆ ಎದ್ದವನ ಹೊಂಡ ನೀನು. ಗೌಡ್ರ, ಅದು ಅದು ಇಲ್ಲ ಇದು ಇಲ್ಲ, ನಾ ಹೇಳ್ದಂಗೆ ಕೇಳ್ಬೇಕು ಅಷ್ಟೆ.
ನೋಡುವ ಹೆಂಗಾರ ನಡ್ಕೊಂಡಿರ್ಬೇಕು ಅವರು, ಗುಣಾನಾರ ಎಷ್ಟು ದೊಡ್ಡದಿರ್ಬೇಕು ಅವ್ರದ್ದು ಗೌಡ್ರದು. ಆಳ್ ಮನುಷ್ಯ ಬಿಟ್ಟಿರಕ್ ನಾ ಯಾಕಂತಾನ, ಎಷ್ಟು ದೊಡ್ಡ ಗುಣದಾರ ಇರ್ಬೇಕು.
ಹೌದಪ್ಪ, ಏನಾರ ಯಾಕಿರುವಲ್ದಕ್ಕಪ್ಪ, ನನಗೆ ಪಾರ್ವತಿ ಇಲ್ಲೇ ಇರ್ತೀನಿ ಅಂದ್ಲಲ್ಲ, ಅದು ಭಾಳ ಖುಷಿ ಆತು. ಏನ ನನಗೆ ನನ್ನ ಮಗಳ ಮಗಳು ಇದ್ದಂಗೆ ಅನ್ನಿಸ್ತಪ್ಪ. ನನ್ನ ಮಗಳ ನನಗೆ ಸಿಕ್ಕಟ್ಟು ಸಂತೋಷ ಆತಪ್ಪ. ಎನ್ನ ಬಿಟ್ರೆ ಎಲ್ಲಿ ಆಕಿನ ದತ್ತಕ್ ತೊಗೊಂತಾಳ ಏನಕ್ಕಿ? ಅಯ್ಯ, ಅದನ್ನ ನಾ ಮಾಡಿಕೊಟ್ರು ಕೇಳು. ಇದು ಎಟೋತಿದ್ರು ನನ್ನ ಮಗಗ ಹೋಗ್ಬೇಕು ಆಸ್ತಿ.
ನಿನ್ನ ಮಗಳನ್ನ ನಿನ್ನಿಂದ ದೂರ ಮಾಡೇನಂತ. ಇನ್ನು ಈಕೆ ಪಾರವ್ ಯಾ ಲೆಕ್ಕಕ್ಕ ನೋಡಾಕಂತೆ. 8 ದಿನದಾಗ ಈಕಿನ ಓಡಿಸ್ಲಿಕ್ಕಂದ್ರ ನನ್ನ ಹೆಸರು ಅಯ್ಯ ಮಂಗಳಿನ ಅಲ್ಲ.